Hi everyone, welcome to my YouTube channel. ಗೋಧಿ ಹಿಟ್ಟಿನ ಗಾರಿಗೆ ಹೇಗೆ ಮಾಡೋದು ಅಂತ ನೋಡೋಣ. ಗೋಧಿ ಹಿಟ್ಟು, ಚಿರೋಟಿ ರವೆ, ನೀರು, ಬೆಲ್ಲ, ಉಪ್ಪು, ಸೋಡಾವನ್ನು ತೆಗೆದುಕೊಳ್ಳಿ. ಬಾಂಡಲೆಗೆ ನೀರನ್ನು ಹಾಕಿ ಬಿಸಿ ಮಾಡ್ಕೊಳ್ಳೋಣ ಮೊದಲು, ಚೆನ್ನಾಗಿ ಕುದಿಯೋವರೆಗೂ. ನೀರು ಕುದೀತಾ ಇದೆ. ಈಗ ಒಂದು ಸ್ಪೂನ್ ತುಪ್ಪನ ಆ್ಯಡ್ ಮಾಡಿ. ಇದು ಆಪ್ಷನಲ್, ಬೇಕಿದ್ದರೆ ಎಣ್ಣೆ ಬೇಕಿದ್ದರೂ ಹಾಕ್ಬೋದು. ಚೆನ್ನಾಗಿ ಕುದೀತಿದೆ. ಈಗ ಬೆಲ್ಲ ಹಾಕೋಣ. ಬೆಲ್ಲನ ಚೆನ್ನಾಗಿ ಕರಗೋವರೆಗೂ ಕುದಿಸ್ಕೋಬೇಕು. ಬೆಲ್ಲ ಕರಗಿ ಪಾಕ ಆಗೋದ್ರೊಳಗೆ ನಾವು ಮಿಕ್ಸಿ ಜಾರ್ಗೆ ಚಿರೋಟಿ ರವೆ ಮತ್ತು ಏಲಕ್ಕಿಯನ್ನು ಹಾಕ್ಕೊಳ್ಳೋಣ. ಜಸ್ಟ್ ಒನ್ ರೌಂಡ್ ಮಾಡಿದರೆ ಸಾಕು. ಕುದೀತಾ ಇರೋ ಬೆಲ್ಲದ ಪಾಕಕ್ಕೆ ಈಗ ಅಡುಗೆ ಸೋಡಾ ಮತ್ತು ಉಪ್ಪನ್ನು ಹಾಕೋಣ. ನಂತರ ಗೋಧಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಚಿರೋಟಿ ರವೆ ಮಿಶ್ರಣ ಹಾಕೋಣ. ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು. ಮಿಶ್ರಣನ ಈ ಥರ ಬಟ್ಲಿಗೆ ತಗೊಂಡು ಸಣ್ಣ ಸಣ್ಣ ಉಂಡೆಯನ್ನು ಮಾಡ್ಕೊಳ್ಳಿ. ನಿಧಾನವಾಗಿ ಕೈಯಲ್ಲಾದರೂ ತಟ್ಬೋದು, ಇಲ್ಲ ಅಂದರೆ ತಟ್ಟೆ ಮೇಲಾದರೂ ಇಟ್ಕೊಂಡು ತಟ್ಬೋದು. ತಟ್ಟಿ ಎಲ್ಲದನ್ನು ಸೈಡ್ಗೆ ಇಟ್ಕೊಳ್ಳಿ. ನಂತರ ಬಾಣಲಿಗೆ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಬಿಸಿಯಾದ ನಂತರ ನಿಧಾನವಾಗಿ ಒಂದೊಂದೇ ಗಾರ್ಗೆನ ಹಾಕೋಣ. ನೋಡಿ, ಎಷ್ಟು ಚೆಂದ ಕುದೀತಾ ಇದೆ. ಇದನ್ನು ನಿಧಾನವಾಗಿ ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆಂದ ಉಬ್ಬುತ್ತಾ ಇದೆ ಅಂತ. ಈ ರೀತಿ ಲೋ ಫ್ಲೇಮಲ್ಲಿ ನಿಧಾನವಾಗಿ ಮಾಡ್ಕೊಳ್ಳಿ. ಈಗ ಗೋಲ್ಡನ್ ಬ್ರೌನ್ ಕಲರ್ಗೆ ಬಂದ ತಕ್ಷಣ ನೀವು ಇದನ್ನು ತೆಗೆದುಕೊಳ್ಬೇಕಾಗುತ್ತೆ. ತೆಗೆದೆತ್ತಿಡಿ. ಈ ರೀತಿ ಎಲ್ಲ ಗಾರ್ಗೆಯನ್ನು ಕರ್ಕೊಳ್ಳೋಣ. ಈಗ ಗಾರ್ಗೆ ಸವಿಯಲು ಸಿದ್ಧ.
Like, share, subscribe my YouTube channel.